Hello friends, welcome back to Ruchiyannu saviyona YouTube channel. ಇವತ್ತಿನ ಅಡುಗೆ ಒಂದು ಕೇರಳ ಡಿಶ್, ಮರಗೆಣಸು ಮತ್ತು ಮೀನಿಂದ ಮಾಡಿದಂತಹ ರುಚಿಯಾದ ಅಡುಗೆ ಮೀನ್ ಮರಗೆಣಸು ಪುಯ್ಕ್. ಇದನ್ನು ಮೀನ್ ಕಪ್ಪ ಪುಳುಕು ಅಂತಾರೆ. ಇದಕ್ಕೆ ಬೇಕಾಗಿರೋ ಸಾಮಗ್ರಿಗಳು: 1.5 ಟೀ ಸ್ಪೂನ್ ಖಾರದ ಪುಡಿ, ಅರ್ಧ ಟೀ ಸ್ಪೂನ್ ಅರಿಶಿನ, 8ರಿಂದ 9 ಬೆಳ್ಳುಳ್ಳಿ ಲವಂಗ, 3/4 ಕಪ್ಪು ತುರಿದಿರೋ ತೆಂಗಿನಕಾಯಿ, 1 ಟೀ ಸ್ಪೂನ್ ಜೀರಿಗೆ, ಸ್ವಲ್ಪ ಕರಿಬೇವು, ರುಚಿಗೆ ಉಪ್ಪು, 1 ಟೀ ಸ್ಪೂನ್ ಸಾಸಿವೆ, 4 ಟೀ ಸ್ಪೂನ್ ಕೊಬ್ಬರಿ ಎಣ್ಣೆ, ಅರ್ಧ ಕೆಜಿ ಮರಗೆಣಸು, 1.5 ಗ್ಲಾಸ್ ನೀರು, 2 ಬಾಂಗ್ಡಾ ಮೀನು. ಪಾಕವಿಧಾನ: ಮೊದಲು ಮರಗೆಣಸನ್ನು ಬೇಯಿಸ್ಕೊಳ್ಬೇಕು. ಅದಕ್ಕೆ ಒಂದು ಕುಕ್ಕರಿನಲ್ಲಿ ಮರಗೆಣಸನ್ನು ಚಿಕ್ಕ ಚಿಕ್ಕ ಪೀಸಾಗಿ ಹಾಕಿ, 1.5 ಗ್ಲಾಸ್ ನೀರು, ಅರಿಶಿನ, ರುಚಿಗೆ ಉಪ್ಪನ್ನು ಹಾಕಿ 5 ವಿಷಲ್ ಹೊಡೆಸಿ. ಮರಗೆಣಸು ಬೆಂದು ರೆಡಿಯಾಗಿದೆ. ಇವಾಗ ಇದನ್ನು ಚೆನ್ನಾಗಿ ಹೊಡಿಬೇಕು. ಚಿಕ್ಕ ಚಿಕ್ಕ ಪೀಸ್ ಅಥವಾ ಪೇಸ್ಟ್ ಆಗೋ ರೀತಿಯಲ್ಲಿ ಚೆನ್ನಾಗಿ ಹೊಡಿಬೇಕು. ನೆಕ್ಸ್ಟ್ ಒಂದು ಮಿಕ್ಸಿ ಜಾರಿಗೆ ತುರಿದಿಟ್ಟಿರುವ ತೆಂಗಿನಕಾಯಿ, ಬೆಳ್ಳುಳ್ಳಿ, ಖಾರದ ಪುಡಿ, ಜೀರಿಗೆ, ಸ್ವಲ್ಪ ನೀರನ್ನು ಹಾಕಿ ಚೆನ್ನಾಗಿ ನುಣ್ಣಗೆ ಗ್ರೈಂಡ್ ಮಾಡಿ. ಇದಕ್ಕೆ ಬೇಕಾಗಿರೋ ಮಸಾಲೆ ರೆಡಿಯಾಗಿದೆ. ಇವಾಗ ಇದನ್ನು ಕುಕ್ಕರ್ಗೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ರುಚಿಯಾದ ಪುಯ್ಕ್ ಮಾಡೋದಕ್ಕೆ ನೆಕ್ಸ್ಟು ಒಂದು ಪ್ಯಾನ್ ಇಟ್ಟು ಅದಕ್ಕೆ 4 ಟೀ ಸ್ಪೂನಷ್ಟು ಕೊಬ್ಬರಿ ಎಣ್ಣೆಯನ್ನು ಹಾಕಿ, ನಂತರ ಇದಕ್ಕೆ ಸಾಸಿವೆಯನ್ನು ಹಾಕಿ, ನಂತರ ಕರಿಬೇವನ್ನು ಹಾಕಿ, ಕುಕ್ಕರ್ನಲ್ಲಿ ಬೇಯಿಸಿಟ್ಟಿರುವ ಮರಗೆಣಸು ಮಸಾಲೆಯನ್ನು ಹಾಕಿ ಚೆನ್ನಾಗಿ ಕಲಸಿ. ಈಗ ಇದಕ್ಕೆ ತೊಳೆದಿಟ್ಟಿರುವ ಬಾಂಗ್ಡಾ ಮೀನನ್ನು ಹಾಕಿ ಮುಚ್ಚಳವನ್ನು ಮುಚ್ಚಿ ಬೇಯಲಿಕ್ಕೆ ಬಿಡಿ. 10 ನಿಮಿಷದ ನಂತರ ಮುಚ್ಚಳವನ್ನು ತೆಗೆದು ಫಿಶನ್ನು ಚೆನ್ನಾಗಿ ಒಡಿಬೇಕು. ಮೀನಿನ ಮಾಂಸ ಚಿಕ್ಕ ಚಿಕ್ಕ ಪೀಸಸ್ ಆಗುವ ತನಕ ಚೆನ್ನಾಗಿ ಒಡೆದು ಮತ್ತೊಮ್ಮೆ ಮುಚ್ಚಳವನ್ನು ಮುಚ್ಚಿ 5 ನಿಮಿಷಗಳ ಕಾಲ ಇದನ್ನು ಬೇಯಲಿಕ್ಕೆ ಬಿಡಿ. ರುಚಿಯಾದ ಮರಗೆಣಸು ಮತ್ತು ಮೀನಿನ ಪುಯ್ಕು ರೆಡಿ. ರುಚಿಯಾದ ಈ ಪುಯ್ಕನ್ನು ಸವಿಯಬಹುದು. ಒಂದು ಸತಿ ಟ್ರೈ ಮಾಡಿ, ನಿಮಗೆ ತುಂಬ ಇಷ್ಟ ಆಗುತ್ತೆ, ಮತ್ತೆ ಮಾಡ್ಕೊಂಡು ತಿಂತೀರಾ. ನಿಮಗೆ ಈ ಅಡುಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, share ಮಾಡಿ, comment ಮಾಡಿ ಮತ್ತು ಇದುವರೆಗೂ subscribe ಮಾಡಿಲ್ಲ ಅಂದರೆ ದಯವಿಟ್ಟು subscribe ಮಾಡಿ.